ಅಲ್ಲ, ಎರಡು ಮೂರು ವಿಚಾರ ಇದೆ. ಯಾಕಂದರೆ ನಮಗಿರ್ತಕ್ಕಂಥ ಅಬ್ಜೆಕ್ಷನ್ ಅಂದರೆ ಯಾವ ಆರ್ ಎಸ್ ಎಸ್ ಐವತ್ತೈದು ವರ್ಷ ಈ ಭಾರತ ದೇಶ ಫ್ಲ್ಯಾಗ್ ಆರಿಸಲಿಲ್ಲ ಅವರು. ಫಿಫ್ಟಿ ಫೈವ್ ಇಯರ್ಸ್ ನೀವೆಲ್ಲರೂ ಹೇಳ್ಬೇಕಲ್ಲ ಇದು. ಹಾಂ, ನಾಗ್ಪುರದಲ್ಲಿ ಅವ್ರ ಆಫೀಸ್ನಲ್ಲಿ ಫಿಫ್ಟಿ ಫೈವ್ ಇಯರ್ಸ್ ಈ ರಾಷ್ಟ್ರ ಧ್ವಜನೇ ಏರಿಸಿಲ್ಲ ಅವರು. ಅವ್ರು ಯಾರು? ಅವರೆಷ್ಟಿಗೆ ಅವ್ರು ಘೋಷಣೆ ಮಾಡ್ಕೋಬೋದು, ಅದು ಬೇರೆ ಪ್ರಶ್ನೆ. ಬಟ್ ಸಾರ್ವಜನಿಕವಾಗಿ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಇವತ್ತಿಲ್ಲ ನಾಳೆ. ಯಾಕಂದರೆ ಇತಿಹಾಸ ಎಲ್ಲರ ಜನಕ್ಕೆ ಗುರ್ತಾಗಬೇಕನ್ನೋ ದೃಷ್ಟಿ ಒಂದು. ಎರಡನೇದು, ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಇದು ರಿಜಿಸ್ಟರ್ಡ್ ಬಾಡಿನ ಇದು ಆರ್ ಎಸ್ ಎಸ್ ರಿಜಿಸ್ಟರ್ ಆಗಿದೆ ಎಲ್ಲನ ನನಗೆ ಗೊತ್ತಿಲ್ಲ. ನಾನು I might be ignorant or I might be like a fool, I may be asking question, but I still want to know R S S ಸಂಸ್ಥೆ ರಿಜಿಸ್ಟರ್ ಆಗಿರೋದ್ರಲ್ಲಿ ನೀವು ದಾಖಲಾತಿದೆ ನಿಮ್ಮಲ್ಲಿ ಏನ್ರಿ? ರಿಜಿಸ್ಟರ್ ಆಗಿ ದಾಖಲಾತಿದೆಯಾ? ಎಲ್ಲಿ ರಿಜಿಸ್ಟರ್ ಎಲ್ಲ ಆಗಿದೆ ನನಗೆ ಗೊತ್ತಿಲ್ಲ. ಒಂದು ರಿಜಿಸ್ಟ್ರೇಷನ್ ಆಗಿಲ್ಲ. ಎರಡನೇದು, ಐವತ್ತೈದು ವರ್ಷ ಇವರು ಈ ಭಾರತ ದೇಶದ ಫ್ಲಾಗೇ ಆರಿಸಿಲ್ಲ. ಮತ್ತು ಏನು ಇವ್ರು ಏನು ಇವರು in what way they are connected? ಇವರು ಐಡಿಯಾಲಜಿ ಪುಷ್ ಮಾಡೋದು ಬಿಟ್ಟರೆ, ಹಿಂದೂ ಮುಸ್ಲಿಂ ನಡುಕೆ ಈ ಹಿಂದುತ್ವ ಬಗ್ಗೆ ಮಾತನಾಡೋದು ಬಿಟ್ಟರೆ ನನಗೇನು ಬೇರೆ ಅವ್ರದ್ದೇನು ಭಾಳ ದೊಡ್ಡ ಕಾಂಟ್ರಿಬ್ಯೂಷನ್ ಅಂತ ನನಗೇನು ಕಾಣ್ತಾ ಇಲ್ಲ. ಸೊ ಹಂಗಾಗಿ whatever Priyank Kharge has written according to me is absolutely right. I am ready to ಏನೋ endorse it. In what way is written wrong? Because we would like to know what is their contribution also. ಅವ್ರು ಕಲಿಸ್ತಕ್ಕಂಥದ್ದು ಏನಿದೆ, ಅವ್ರು ಹೇಳ್ತಕ್ಕಂಥದ್ದು ವಿಚಾರಗಳನ್ನು ನಾವು ಅದನ್ನು ಆಮೇಲೆ ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದರೆ, ಮೋದಿ ಸಾಹೇಬರು ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ಮಾಡಿದ್ರು, ಕೇಳೋದಿಲ್ಲ. ವಲ್ಲಭಾಯ್ ಪಟೇಲ್ ವಲ್ಲಭಾಯ್ ಸಾಹೇಬ್ ಪಟೇಲ್ ಸಾಹೇಬ್ರೆ ಬ್ಯಾನ್ ಮಾಡಿದ್ರು ಆರ್ ಎಸ್ ಎಸ್ಸಿಗೆ. ಯಾಕೆ ಬ್ಯಾನ್ ಮಾಡಿದ್ರು? ಯಾರು ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ನೀವು ಹಾಕಿದಿರಿ, ಮೂರು ಸಾವಿರ ಕೋಟಿ ಖರ್ಚು ಮಾಡಿ ಭಾಳ ದೊಡ್ಡದು ಭಾಷಣ ಎಲ್ಲ ಮಾಡಿದ್ರಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇ ನಿಮಗೆ ಎರಡು ಬಾರಿ ಬ್ಯಾನ್ ಮಾಡಿದ್ರು ಆರ್ ಎಸ್ ಎಸ್ಸಿಗೆ. ಇದು ರೆಕಾರ್ಡ್ನಾಗಿದೆ, ಗೆಜೆಟಿವ್ ಇದೆ. ಮತ್ತು ಇದಕ್ಕೆ ಅವ್ರು ಉತ್ತರ ಕೊಡಬೇಕಲ್ವಾ? ಸೊ ನೂರು ವರ್ಷ ಆಗಿದೆ, ಅವರು ಮಾಡ್ತಾ ಇದ್ದಾರೆ. I don't think so there is anything that great contribution they have done according to me.
B ಬಿಜೆಪಿಯ ಥಿಂಕ್ ಟ್ಯಾಂಕ್ ಬಹುತೇಕ ಇರೋದೇ ಆರ್ ಎಸ್ ಎಸ್ ನಲ್ಲಿ ಅಂತ. ಸೊ ನೀವು ಇಡೀ ಐಡಿಯಾಲಜಿ ಡೇಂಜರ್ ಅಂತ ಹೇಳ್ತೀರಾ?
ಅದೇ ರೀ, bjp ಅವರು nothing but the Taliban agents. ನಾವು ಮೊನ್ನೆ ನಾಚಿಕೆ ಆಗ್ಬೇಕು bjp ಅವರಿಗೆ, ನಾಚಿಕೆ ರೀ. ಈ ದೇಶದಲ್ಲಿ ನಾಚಿಕೆ ಮಾನ ಮರ್ಯಾದಿದ್ರೆ bjp ಯುವಕರಲ್ಲಿ, bjpಯ ಸೆನ್ಸಿಟಿವ್ ಬುದ್ಧಿವಂತರು ರಾಜಕಾರಣದಲ್ಲಿ ಮನವಿ ಮಾಡ್ಕೊಳ್ತೀನಿ. ನೀವು ಅಗಲಗಲ Congress ತಾಲಿಬಾನ್, congress ತಾಲಿಬಾನ್ ಅಂತಿದ್ರಿ. ಕಾ ತಾಲಿಬಾನ್ ಫಾರೆಸ್ಟ್ ಫಾರಿನ್ ಮಿನಿಸ್ಟರ್ ಈ ದೇಶಕ್ಕೆ ಬರ್ತಾನೆ, ಬಂದ್ಬಿಟ್ಟು ಡಿಕ್ಟೇಟ್ ಮಾಡ್ತಾನೆ ಯಾವುದು ಹೆಣ್ಮಕ್ಳು ಪ್ರೆಸ್ ರಿಪೋರ್ಟರ್ ಇರಬಾರ್ದು ಅಂತೇಳಿ. ಯಾವ ಹೆಣ್ಮಕ್ಳು ಪ್ರೆಸ್ ರಿಪೋರ್ಟರ್ ಇರಬಾರ್ದು, ಫಸ್ಟ್ ಅವ್ನು ಬರಲೇಬಾರ್ದು. ಅವ್ನು ಬಂದಿದ್ದಾನೆ. ಇವತ್ತು ನಾವು ಅವ್ರ ಜೊತೆ ಟೈಅಪ್ ಮಾಡ್ಕೊಳ್ತಾ ಇದೀವಿ, ತಾಲಿಬಾನ್ ಜೊತೆ ಟೈಅಪ್ ಮಾಡ್ಕೊಳ್ತಾ ಇದೀವಿ. ಇವತ್ತು ಯಾವ ತಾಲಿಬಾನ್ ವಿರುದ್ಧ ದಿನಾ ಬೆಳಗ್ಗೆ ಇದ್ರೆ ಮಾತನಾಡ್ತಿದ್ರು, ಇವತ್ತು ತಾಲಿಬಾನಿಗೆ ಕರ್ಕೊಂಬಂದು ನೀವು ಅವ್ನು ಫಾರಿನ್ ಮಿನಿಸ್ಟ್ರಿಗೆ ಕರೆಸಿ ಫಾರಿನ್ ಮಿನಿಸ್ಟರ್ ಕಂಡೀಷನ್ ಆಗ್ತಾನೆ, ನಮ್ಮ ಅಕ್ಕ ತಂಗಿಯರು ಈ ದೇಶದ ಹೆಣ್ಮಕ್ಳು ಯಾರು ಪ್ರೆಸ್ ರಿಪೋರ್ಟರ್ ಇರಬಾರ್ದು ಅಂತ ಹೇಳ್ತಾನಲ್ಲ, ನಾಚಿಕಿ ಮಾನ ಮರ್ಯಾದಿದೇನ್ರಿ? ದಿನಾ ಬೆಳಗ್ಗಿದ್ರೆ ದುರ್ಗಾ ಪೂಜೆ, ಆ ಪೂಜೆ, ಲಕ್ಷ್ಮೀ ಪೂಜೆ ಎಲ್ಲ ಅಂತ ಹೇಳ್ತಾರಲ್ಲ, ಮತ್ತೆ ಈಗೆಲ್ಲ ಹೋಯ್ತು ನಿಮ್ ಗಂಡಸ್ತನ?
ಗಂಡಸ್ತನ ಎಲ್ಲ bjp ಬಹಳ ದೊಡ್ಡ ದೊಡ್ಡದು ಕುಂಕುಮ ಹಾಕೊಂಡು ಬಹಳ ಭಾಷಣ ಮಾಡ್ತಿದ್ರಲ್ಲ, ನಿಮ್ಗೆ ನಾಚಿಕೆ ಆಗೋದಲ್ಲ ನಿಮಗೆ? ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳ್ತಾನಲ್ಲ ಅವನು. Who is he? First of all, why do you agree to such things? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಆರ್ ಎಸ್ ಎಸ್ ನವರ ವಿರುದ್ಧ ಮಾತಾಡಲ್ವಾ? ಯಾ ಹಿಂದೂ ಸ- ಹಿಂದೂ ಸಂಘಟನೆಗಳು, ಹಿಂದೂ ಸ- ಸನಾತನ ಧರ್ಮಗಳು ಯಾರು ಮಾತನಾಡೋದಿಲ್ಲ? ನಮ್ಮ ಅಕ್ಕ ತಂಗಿರ್ತಾನೆ ಬೇಡ ಅಂತ ಹೇಳಿರ್ದವನು. ಯಾರು ಹೇಳಿರ್ದು? ಯಾರು ಬೇಡ ಅಂತ ಹೇಳಿರ್ದವನು? ಅದಕ್ಕೇನ ಖೇಡೆ ಅಂತಂದ್ರೆ ಮೊನ್ನೆ ಸಿ ಜೆ ಚಪ್ಪಲಿ ಹೊಡೆದ್ರಲ್ರಿ. ಯಾರು ಜ್ಯೋತಿಬಾ ಫುಲೆ ಅವರಿಗೆ ಚಪ್ಪಲಿಲ್ಲ ಹೊಡೆದ್ರು, ಅದೇ ಜನ ಇವತ್ತು ಸಗಣಿಲ ಯಾರು ಜ್ಯೋತಿಬಾ ಫುಲೆ ಹೊಡೆದ್ರು, ಅದೇ ಜನ ಇವತ್ತು ಚಪ್ಪಲಿಲ್ಲ ಸಿ ಜೆ ಹೊಡೆದಿದ್ದಾರೆ. ಆಗ್ಲಿ, ಸಮರ್ಪಕವಾದ ಚರ್ಚೆ ಆಗ್ಬೇಕಲ್ಲ. ಇದೆಲ್ಲ ಒಂದ್ ಜಾಗದ ಚರ್ಚೆ ತರ್ಕಕ್ಕೆ ಹೋಗ್ಬೇಕಿದು, ಮುಗಿಬೇಕು. ಆಗ್ಲಿ, ಚರ್ಚೆ ಆಗ್ಲಿ.
ಬಟ್ ಸರ್, ಇದು.